Kantara ಒಂದು Kantara ಒಂದು ಚಾಪ್ಟರ್ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಪ್ರದೇಶದಲ್ಲಿ ಅನುಮತಿ ಸಂಬಂಧಪಟ್ಟಂತೆ ಸ್ಫೋಟಕ ಏನು ಬಳಸಿರುವ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಬಂದಿರೋದು. ಈ ಬಗ್ಗೆ ಮಾತ್ರ ಅರಣ್ಯ ಸಚಿವರಾದ Eshwara Khandre ನಮ್ಮ ಜೊತೆ ಇದ್ದಾರೆ. ಸರ್, ಏನು ಸರ್ Kantara ಒಂದು ಚಾಪ್ಟರ್ ಸಂಬಂಧಪಟ್ಟಂತೆ ಸ್ಫೋಟಕ ಒಂದು ವರದಿ?
ಸ್ಫೋಟಕ ಉಪಯೋಗ ಮಾಡಿದ್ದಾರೆ ಅಂತೇಳಿ ಹೇಳಿ ಮಾಧ್ಯಮದ ಮುಖಾಂತರ ಗೊತ್ತಾಗಿದೆ. ತನಿಖೆಗೆ ಆದೇಶ ಮಾಡಿದ್ದೇನೆ. ತನಿಖಾ ವರದಿ ಬಂದ ಮೇಲೆ ಅದರಲ್ಲಿ ಏನಾದರೂ ಸತ್ಯಾಂಶ ಇದ್ದರೆ ಕ್ರಮ ತಗೊಳ್ತೀವಿ.
ಓಕೆ ಸರ್, ಮುಂದೆ ಅರಣ್ಯ ಇಲಾಖೆಯಲ್ಲಿ ಒಂದಷ್ಟೆಲ್ಲ ಪರ್ಮಿಷನ್ ಅನುಮತಿ ಚಿತ್ರೀಕರಣಕ್ಕೆಲ್ಲ ಚಿತ್ರೀಕರಣಕ್ಕೆಲ್ಲ ಇರುವಂಥದ್ದು ಏನಾದರೂ ಒಂದು ಗೈಡ್ಲೈನ್ಸ್ ಮಾಡೋಂಥದ್ದು ಆ ಥರದ್ದು ಏನಾದ್ರು ಮಾಡ್ತೀರಾ ಸರ್?
ಗೈಡ್ಲೈನ್ಸ್ ಈಗಾಗಲೇ ಮಾಡಿದ್ದೇವೆ. ಈ ಥರ ಚಿತ್ರೀಕರಣಕ್ಕೆ ಪರವಾನಗಿ ಕೊಡಬೇಕು ಅಂದರೆ ಸರ್ಕಾರದ ಪರವಾನಗಿ ಪಡಿಬೇಕು ಅಂತೇಳಿ ಹೇಳಿ ಸೂಚನೆ ಕೊಟ್ಟಿದ್ದೇನೆ.
ಓಕೆ, ಇಷ್ಟು ದಿನ ಇಲ್ಲಿವರೆಗೆ ಮಾಹಿತಿ ಬರ್ತಲ್ಲ, ಮೊನ್ನೆ ಟಾಕ್ಸಿಕ್ ಸಂಬಂಧಪಟ್ಟಂತೆ ಮಾಹಿತಿ ತಗೊಂಡಿದ್ರು ಏನೋ ಅಲ್ಲಿ ಚಿತ್ರೀಕರಣ ಅಲ್ಲಿ ಒಂದು
ಟಾಕ್ಸಿಕಲ್ ಏನಾಗಿದೆ, ಅದು ಎಚ್ ಎಂ ಟಿ ಅವರು ಮತ್ತು ಕೆನರಾ ಬ್ಯಾಂಕಿನವರು ಕೊಟ್ಬಿಟ್ಟಿದ್ದಾರೆ. ಅದು ಅಕ್ರಮವಾಗಿ ಕೊಟ್ಬಿಟ್ಟಿದ್ದಾರೆ. ಅವ್ರ ಮೇಲೆ ನಾವು ಕ್ರಮ ತೆಗೆದುಕೊಂಡಿದ್ದೇವೆ. ತನಿಖೆಗೆ ಅವರು ಹೈಕೋರ್ಟಲ್ಲಿ ಸ್ಟೇ ತಗೊಂಡಿದ್ದಾರೆ. ಇವತ್ತು ಸ್ಟೇ ವೆಕೇಟ್ ಆದಮೇಲೆ ಮುಂದಿನ ಕ್ರಮ ಆಗುತ್ತೆ.
ಈ Kantara ಒಂದು ಶೂಟಿಂಗ್ ಎಲ್ಲ ಸ್ಫೋಟಕ ಬಳಸಿದ್ದಂತ ಏನಾದರೂ ಕೂಡ ಮಾಹಿತಿ ಇದೆ ಸರ್?
ಮಾಹಿತಿ ಇಲ್ಲ. ನಾನು ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಫೋನ್ ಮಾಡಿದ್ದೆ. ಅವ್ರು ಹೋಗಿ ತನಿಖಾ ವರದಿ, ಪ್ರಾಥಮಿಕ ವರದಿ ಕೊಟ್ಟಿದ್ದಾರೆ. ಅರಣ್ಯ ಭೂಮಿಯಲ್ಲಿ ಆಗಿಲ್ಲ, ಬೇರೆ ಕಡೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇವತ್ತು. ಅದಕ್ಕೆ ಆದರೂ ಸ್ಥಳ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದೇನೆ. ವರದಿ ಆಧರಿಸಿ ಮುಂದಿನ ಕ್ರಮ ಆಗುತ್ತೆ.
ಸರ್, ಯತ್ನಾಳ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನೆಹರು ಅವರು ನೆಹರು ಏನು ಗೂಡ್ಸೆ ಇದೇನು ಮಹಾತ್ಮ ಗಾಂಧಿ ಕೊಂದ್ ಕೊಲ್ಲ ಏನು ಹತ್ಯೆ ಆಯಿತು, ನೆಹರು ಅವ್ರ ಕೈವಾಡ ಇದೆ ಅಂತ ನೇರವಾಗಿ ಗಂಭೀರವಾಗಿ ಆರೋಪ ಮಾಡಿರುವಂಥದ್ದು.
ನೋಡಿ, ಯತ್ನಾಳ್ ಅವರಿಗೆ ಏನೂ ಕೆಲಸ ಇಲ್ಲ.
ಅಂದ್ರೆ ಅದು
ಅವ್ರ ಹೇಳಿಕೆಗೆ ಯಾವುದೇ ರೀತಿಯ ಬೆಲೆ ಇಲ್ಲ. ನೆಹರೂಜಿಯವರು ಅವರ ಪರಿವಾರದವರು ಈ ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ. ಹತ್ತು ವರ್ಷ ಅವರು ಸೆರೆವಾಸ ಅನುಭವಿಸಿದ್ದಾರೆ. ಯತ್ನಾಳ್ ಅವರು ಯಾರ್ಯಾರಿಗೆ ಆರಾಧನೆ ಮಾಡ್ತಾರಲ್ಲ, ಅವ್ರು ಯಾರಾದರೂ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥವ್ರು ಇದ್ದಾರೆ. ಇವರೆಲ್ಲ ನಕಲಿ ರಾಷ್ಟ್ರೀಯವಾದಿಗಳು.
ಒಂದಷ್ಟು ಜನ ಎಮ್ ಎಲ್ ಎಗಳು ಕೂಡ ನಮ್ಮ ಜೊತೆ ಸಂಪರ್ಕದಲ್ಲಿದೆ ಅಂತ ಹೇಳಿದ್ರು. ನಿಮ್ಮಲ್ಲಿ ಹೇಳ್ತಾರೆ ಎಂ ಬಿ ಪಾಟೀಲ್ ಸೇರಿದಂತೆ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಜೆ ಡಿ ಎಸ್ ಇಂದ ಬಿಜೆಪಿ ಜೆ ಡಿ ಎಸ್ ಇಂದ ಬರ್ತಾರೆ ಅಂತ, ನಿಜನಾ?
ಕಾಂಗ್ರೆಸ್ ತತ್ವ ಸಿದ್ಧಾಂತ ನಾಯಕತ್ವ ಒಪ್ಪಿಕೊಂಡು ಯಾರು ಕಾಂಗ್ರೆಸ್ ಪಕ್ಷ ಸೇರ್ಬೇಕಂತಾರೆ ಅವರೆಲ್ಲರಿಗೂ ಮುಕ್ತವಾದಂಥ ಅವಕಾಶ ಇದೆ. ನಾವೇನು ಆಪರೇಷನ್ ಹಸ್ತ ಮಾಡೋದಿಲ್ಲ.
ಓಕೆ ಸರ್, ಕೆಪಿಸಿ ಅಧ್ಯಕ್ಷ ನೀವು ಆಕಾಂಕ್ಷಿ ಇದ್ದೀರಾ ಸರ್? ಕೊನೆ
ನೋಡಿ, ಯಾವುದೇ ನಾಯಕತ್ವದ ಬಗ್ಗೆ ನಮ್ಮ ವರಿಷ್ಠರು ಈಗಾಗಲೇ ನಮ್ಮೆಲ್ಲರಿಗೆ ಯಾರು ಹೇಳಿಕೆ ಕೊಡಬಾರ್ದು ಅಂತ ಹೇಳಿದ್ದಾರೆ. ಪಕ್ಷದ ಶಿಸ್ತಿನ ಸಿಪಾಯಿಯಾಗಿದ್ದೇನೆ ಅಷ್ಟೇ.
ರೆಡ್ಡಿ ಅವರು ಕೊಟ್ಟು ಹೇಳಿದ್ರು, ಎಂ ಬಿ ಪಾಟೀಲ್ ಹೇಳಿದ್ರು ಮುಖ್ಯಮಂತ್ರಿ ಐದು ವರ್ಷ ಸಿದ್ದರಾಮಯ್ಯ ಮುಂದುವರಿತಾರೆ, ಒಳ್ಳೆ ಆಡಳಿತ ನಡೀತಾ ಇದ್ದಾರೆ.
ನಾನೇನು ಹೇಳಿದ್ದೀನಿ ಈಗ, ಈಗಾಗಲೇ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಯವರು ಹೇಳಿಕೆ ಕೊಟ್ಟಿದ್ದಾರೆ, ಮಾನ್ಯ ಅಧ್ಯಕ್ಷರು ಹೇಳಿಕೆ ಕೊಟ್ಟಿದ್ದಾರೆ. ಯಾವ ವಿಷಯ ಬೇಕು ಅಭಿವೃದ್ಧಿ ಬಿಟ್ಟು ಬೇರೆ ವಿಷಯ ಬಗ್ಗೆ ಯಾರೂ ಮಾತಾಡುವಂಥದ್ದಿಲ್ಲ, ಗೊತ್ತಲ್ಲ? ಓಕೆ, ಏನು ಗೊಂದಲ ಇಲ್ಲ.
ಬಟ್ ಯಾಕೆ ಈ ತರ ಗೊಂದಲ ಆಗ್ತದೆ ಕಾಂಗ್ರೆಸ್ನಲ್ಲಿ ಹೇಳಿ? ಇದು ಏನು ಮಲ್ಯ ಏನು Eshwara Khandre ಅವರ ಹೇಳಿಕೆ ಒಂದು ಹೇಳ್ತಾ ಇರುವಂಥದ್ದು, ಕೆ ಪಿ ಸಿ ಅಧ್ಯಕ್ಷ ಆಗಲಿ ಸಿ ಎಂ ಸಂಬಂಧಪಟ್ಟಂತಾಗಲಿ ಯಾವುದು ಕೂಡ ಕಾಲಿಲ್ಲ ಮತ್ತು ಯಾರು ಕೂಡ ಮಾತಾಡಬಾರ್ದು ಅಂತ ಹೇಳಿರುವಂಥದ್ದು. ಈ ಮಾಧ್ಯಮಗಳಿಂದ ಅಂತರವನ್ನು ಕೂಡ ಕಾಯ್ದುಕೊಳ್ತಾ ಇರುವಂಥ ಈ ವಿಚಾರ ಸಂಬಂಧಪಟ್ಟಂತೆ ಕ್ಯಾಮರಾ ಪರ್ಸನ್ ಲಕ್ಷ್ಮೀ ಜೊತೆ ವಿಜಯ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು. Kantara ಒಂದು Kantara ಒಂದು ಚಾಪ್ಟರ್ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಪ್ರದೇಶದಲ್ಲಿ ಅನುಮತಿ ಸಂಬಂಧಪಟ್ಟಂತೆ ಸ್ಫೋಟಕ ಏನು ಬಳಸಿರುವ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಬಂದಿರೋದು. ಈ ಬಗ್ಗೆ ಮಾತ್ರ ಅರಣ್ಯ ಸಚಿವರಾದ Eshwara Khandre ನಮ್ಮ ಜೊತೆ ಇದ್ದಾರೆ. ಸರ್, ಏನು ಸರ್ Kantara ಒಂದು ಚಾಪ್ಟರ್ ಸಂಬಂಧಪಟ್ಟಂತೆ ಸ್ಫೋಟಕ ಒಂದು ವರದಿ?
ಸ್ಫೋಟಕ ಉಪಯೋಗ ಮಾಡಿದ್ದಾರೆ ಅಂತೇಳಿ ಹೇಳಿ ಮಾಧ್ಯಮದ ಮುಖಾಂತರ ಗೊತ್ತಾಗಿದೆ. ತನಿಖೆಗೆ ಆದೇಶ ಮಾಡಿದ್ದೇನೆ. ತನಿಖಾ ವರದಿ ಬಂದ ಮೇಲೆ ಅದರಲ್ಲಿ ಏನಾದರೂ ಸತ್ಯಾಂಶ ಇದ್ದರೆ ಕ್ರಮ ತಗೊಳ್ತೀವಿ.
ಓಕೆ ಸರ್, ಮುಂದೆ ಅರಣ್ಯ ಇಲಾಖೆಯಲ್ಲಿ ಒಂದಷ್ಟೆಲ್ಲ ಪರ್ಮಿಷನ್ ಅನುಮತಿ ಚಿತ್ರೀಕರಣಕ್ಕೆಲ್ಲ ಚಿತ್ರೀಕರಣಕ್ಕೆಲ್ಲ ಇರುವಂಥದ್ದು ಏನಾದರೂ ಒಂದು ಗೈಡ್ಲೈನ್ಸ್ ಮಾಡೋಂಥದ್ದು ಆ ಥರದ್ದು ಏನಾದ್ರು ಮಾಡ್ತೀರಾ ಸರ್?
ಗೈಡ್ಲೈನ್ಸ್ ಈಗಾಗಲೇ ಮಾಡಿದ್ದೇವೆ. ಈ ಥರ ಚಿತ್ರೀಕರಣಕ್ಕೆ ಪರವಾನಗಿ ಕೊಡಬೇಕು ಅಂದರೆ ಸರ್ಕಾರದ ಪರವಾನಗಿ ಪಡಿಬೇಕು ಅಂತೇಳಿ ಹೇಳಿ ಸೂಚನೆ ಕೊಟ್ಟಿದ್ದೇನೆ.
ಓಕೆ, ಇಷ್ಟು ದಿನ ಇಲ್ಲಿವರೆಗೆ ಮಾಹಿತಿ ಬರ್ತಲ್ಲ, ಮೊನ್ನೆ ಟಾಕ್ಸಿಕ್ ಸಂಬಂಧಪಟ್ಟಂತೆ ಮಾಹಿತಿ ತಗೊಂಡಿದ್ರು ಏನೋ ಅಲ್ಲಿ ಚಿತ್ರೀಕರಣ ಅಲ್ಲಿ ಒಂದು
ಟಾಕ್ಸಿಕಲ್ ಏನಾಗಿದೆ, ಅದು ಎಚ್ ಎಮ್ ಟಿ ಅವರು ಮತ್ತು ಕೆನರಾ ಬ್ಯಾಂಕಿನವರು ಕೊಟ್ಬಿಟ್ಟಿದ್ದಾರೆ, ಅದು ಅಕ್ರಮವಾಗಿ ಕೊಟ್ಬಿಟ್ಟಿದ್ದಾರೆ. ಅವ್ರ ಮೇಲೆ ನಾವು ಕ್ರಮ ತೆಗೆದುಕೊಂಡಿದ್ದೇವೆ. ತನಿಖೆಗೆ ಅವರು ಹೈಕೋರ್ಟಲ್ಲಿ ಸ್ಟೇ ತಗೊಂಡಿದ್ದಾರೆ. ಇವತ್ತು ಸ್ಟೇ ವೆಕೇಟ್ ಆದಮೇಲೆ ಮುಂದಿನ ಕ್ರಮ ಆಗುತ್ತೆ.
ಈ ಕಾಂತಾರ ಒಂದು ಶೂಟಿಂಗ್ ಎಲ್ಲ ಸ್ಫೋಟಕ ಬಳಸಿದ್ದಂತ ಏನಾದರೂ ಕೂಡ ಮಾಹಿತಿ ಇದೆ ಸರ್?
ಮಾಹಿತಿ ಇಲ್ಲ. ನಾನು ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಫೋನ್ ಮಾಡಿದ್ದೆ. ಅವ್ರು ಹೋಗಿ ತನಿಖಾ ವರದಿ, ಪ್ರಾಥಮಿಕ ವರದಿ ಕೊಟ್ಟಿದ್ದಾರೆ. ಅರಣ್ಯ ಭೂಮಿಯಲ್ಲಿ ಆಗಿಲ್ಲ, ಬೇರೆ ಕಡೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇವತ್ತು. ಅದಕ್ಕೆ ಆದರೂ ಸ್ಥಳ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದೇನೆ. ವರದಿ ಆಧರಿಸಿ ಮುಂದಿನ ಕ್ರಮ ಆಗುತ್ತೆ.
ಸರ್, ಯತ್ನಾಳ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನೆಹರು ಅವರು ನೆಹರು ಏನು ಗೂಡ್ಸೆ ಇದೆ ಮಹಾತ್ಮ ಗಾಂಧಿ ಕೊಂದ್ ಕೊಲ್ಲ ಏನು ಹತ್ಯೆ ಆಯಿತು, ನೆಹರು ಅವ್ರ ಕೈವಾಡ ಇದೆ ಅಂತ ನೇರವಾಗಿ ಗಂಭೀರವಾಗಿ ಆರೋಪ ಮಾಡಿರುವಂಥದ್ದು.
ನೋಡಿ, ಯತ್ನಾಳ್ ಅವರಿಗೆ ಏನೂ ಕೆಲಸ ಇಲ್ಲ.
ಅಂದ್ರೆ ಅದು
ಅವ್ರ ಹೇಳಿಕೆಗೆ ಯಾವುದೇ ರೀತಿಯ ಬೆಲೆ ಇಲ್ಲ. ನೆಹರೂಜಿಯವರು ಅವರ ಪರಿವಾರದವರು ಈ ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ. ಹತ್ತು ವರ್ಷ ಅವರು ಸೆರೆವಾಸ ಅನುಭವಿಸಿದ್ದಾರೆ. ಯತ್ನಾಳ್ ಅವರು ಯಾರ್ಯಾರಿಗೆ ಆರಾಧನೆ ಮಾಡ್ತಾರಲ್ಲ, ಅವ್ರು ಯಾರಾದರೂ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥವ್ರು ಇದ್ದಾರೆ. ಇವರೆಲ್ಲ ನಕಲಿ ರಾಷ್ಟ್ರೀಯವಾದಿಗಳು.
ಒಂದಷ್ಟು ಜನ ಎಮ್ ಎಲ್ ಎಗಳು ಕೂಡ ತಮ್ಮ ಜೊತೆ ಸಂಪರ್ಕದಲ್ಲಿದೆ ಅಂತ ಹೇಳಿದ್ರು. ನಿಮ್ಮಲ್ಲಿ ಹೇಳ್ತಾರೆ ಎಂ ಬಿ ಪಾಟೀಲ್ ಸೇರಿದಂತೆ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಜೆ ಡಿ ಎಸ್ ಇಂದ ಬಿಜೆಪಿ ಜೆ ಡಿ ಎಸ್ ಇಂದ ಬರ್ತಾರೆ ಅಂತ, ನಿಜನಾ?
ಕಾಂಗ್ರೆಸ್ ತತ್ವ ಸಿದ್ಧಾಂತ ನಾಯಕತ್ವ ಒಪ್ಪಿಕೊಂಡು ಯಾರು ಕಾಂಗ್ರೆಸ್ ಪಕ್ಷ ಸೇರ್ಬೇಕಂತಾರೆ ಅವರೆಲ್ಲರಿಗೂ ಮುಕ್ತವಾದಂಥ ಅವಕಾಶ ಇದೆ. ನಾವೇನು ಆಪರೇಷನ್ ಹಸ್ತ ಮಾಡೋದಿಲ್ಲ.
ಓಕೆ ಸರ್, ಕೆಪಿಸಿ ಅಧ್ಯಕ್ಷಗಾದಿ ನೀವು ಆಕಾಂಕ್ಷಿ ಇದ್ದೀರಾ ಸರ್? ಕೊನೆ
ನೋಡಿ, ಯಾವುದೇ ನಾಯಕತ್ವದ ಬಗ್ಗೆ ನಮ್ಮ ವರಿಷ್ಠರು ಈಗಾಗಲೇ ನಮ್ಮೆಲ್ಲರಿಗೆ ಯಾರು ಹೇಳಿಕೆ ಕೊಡಬಾರ್ದು ಅಂತ ಹೇಳಿದ್ದಾರೆ. ಪಕ್ಷದ ಶಿಸ್ತಿನ ಸಿಪಾಯಿಯಾಗಿದ್ದೇನೆ ಅಷ್ಟೇ.
ರೆಡ್ಡಿ ಅವರು ಕೊಟ್ಟು ಹೇಳಿದ್ರು, ಎಂ ಬಿ ಪಾಟೀಲ್ ಹೇಳಿದ್ರು ಮುಖ್ಯಮಂತ್ರಿ ಐದು ವರ್ಷ ಸಿದ್ದರಾಮಯ್ಯ ಮುಂದುವರಿತಾರೆ, ಒಳ್ಳೆ ಆಡಳಿತ ನಡೀತಾ ಇದ್ದಾರೆ ಅಂತ.
ನಾನೇನು ಹೇಳಿದ್ದೀನಿ ಈಗ, ಈಗಾಗಲೇ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಯವರು ಹೇಳಿಕೆ ಕೊಟ್ಟಿದ್ದಾರೆ, ಮಾನ್ಯ ಅಧ್ಯಕ್ಷರು ಹೇಳಿಕೆ ಕೊಟ್ಟಿದ್ದಾರೆ. ಯಾವ ವಿಷಯ ಬೇಕು ಅಭಿವೃದ್ಧಿ ಬಿಟ್ಟು ಬೇರೆ ವಿಷಯ ಬಗ್ಗೆ ಯಾರೂ ಮಾತಾಡುವಂಥದ್ದಿಲ್ಲ, ಗೊತ್ತಲ್ಲ? ಓಕೆ, ಏನು ಗೊಂದಲ ಇಲ್ಲ.
ಬಟ್ ಯಾಕೆ ಈ ತರ ಗೊಂದಲ ಆಗ್ತದೆ ಕಾಂಗ್ರೆಸ್ನಲ್ಲಿ ಹೇಳಿ? ಇದು ಏನು ಮಲ್ಯ ಏನು Eshwara Khandre ಅವರ ಹೇಳಿಕೆ ಒಂದು ಹೇಳ್ತಾ ಇರುವಂಥದ್ದು, ಕೆ ಪಿ ಸಿ ಅಧ್ಯಕ್ಷ ಆಗಲಿ ಸಿ ಎಂ ಸಂಬಂಧಪಟ್ಟಂತಾಗಲಿ ಯಾವುದು ಕೂಡ ಕಾಲಿಲ್ಲ ಮತ್ತು ಯಾರು ಕೂಡ ಮಾತಾಡಬಾರ್ದು ಅಂತ ಹೇಳಿರುವಂಥದ್ದು. ಈ ಮಾಧ್ಯಮದಿಂದ ಅಂತರವನ್ನು ಕೂಡ ಕಾಯ್ದುಕೊಳ್ತಾ ಇರುವಂಥ ಈ ವಿಚಾರ ಸಂಬಂಧಪಟ್ಟಂತೆ ಕ್ಯಾಮರಾ ಪರ್ಸನ್ ಲಕ್ಷ್ಮೀ ಜೊತೆ ವಿಜಯ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು. Kantara ಒಂದು Kantara ಒಂದು ಚಾಪ್ಟರ್ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಪ್ರದೇಶದಲ್ಲಿ ಅನುಮತಿ ಸಂಬಂಧಪಟ್ಟಂತೆ ಸ್ಫೋಟಕ ಏನು ಬಳಸಿರುವ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಬಂದಿರೋದು.
ಆಫೀಸ್ ಬನ್ನಿ.
ಈ ಬಗ್ಗೆ ಮಾತ್ರ ಅರಣ್ಯ ಸಚಿವರಾದ Eshwara Khandre ನಮ್ಮ ಜೊತೆ ಇದ್ದಾರೆ. ಸರ್, ಏನು ಸರ್ ಕಾಂತಾರ ಒಂದು ಚಾಪ್ಟರ್ ಸಂಬಂಧಪಟ್ಟಂತೆ ಸ್ಫೋಟಕ ಒಂದು ವರದಿ?
ಸ್ಫೋಟಕ ಉಪಯೋಗ ಮಾಡಿದ್ದಾರೆ ಅಂತೇಳಿ ಹೇಳಿ ಮಾಧ್ಯಮದ ಮುಖಾಂತರ ಗೊತ್ತಾಗಿದೆ. ತನಿಖೆಗೆ ಆದೇಶ ಮಾಡಿದ್ದೇನೆ. ತನಿಖಾ ವರದಿ ಬಂದ ಮೇಲೆ ಅದರಲ್ಲಿ ಏನಾದರೂ ಸತ್ಯಾಂಶ ಇದ್ದರೆ ಕ್ರಮ ತಗೊಳ್ತೀವಿ.
ಓಕೆ ಸರ್, ಮುಂದೆ ಅರಣ್ಯ ಇಲಾಖೆಯಲ್ಲಿ ಒಂದಷ್ಟೆಲ್ಲ ಪರ್ಮಿಷನ್ ಅನುಮತಿ ಚಿತ್ರೀಕರಣಕ್ಕೆಲ್ಲ ಚಿತ್ರೀಕರಣಕ್ಕೆಲ್ಲ ಇರುವಂಥದ್ದು ಏನಾದರೂ ಒಂದು ಗೈಡ್ಲೈನ್ಸ್ ಮಾಡೋಂಥದ್ದು ಆ ಥರದ್ದು ಏನಾದ್ರು ಮಾಡ್ತೀರಾ ಸರ್?
ಗೈಡ್ಲೈನ್ಸ್ ಈಗಾಗಲೇ ಮಾಡಿದ್ದೇವೆ. ಈ ಥರ ಚಿತ್ರೀಕರಣಕ್ಕೆ ಪರವಾನಗಿ ಕೊಡಬೇಕು ಅಂದರೆ ಸರ್ಕಾರದ ಪರವಾನಗಿ ಪಡಿಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೇನೆ.
ಓಕೆ, ಇಷ್ಟು ದಿನ ಇಲ್ಲಿವರೆಗೆ ಮಾಹಿತಿ ಬರ್ತಲ್ಲ, ಮೊನ್ನೆ ಟಾಕ್ಸಿಕ್ ಸಂಬಂಧಪಟ್ಟಂತೆ ಮಾಹಿತಿ ತಗೊಂಡಿದ್ರು ಏನೋ ಅಲ್ಲಿ ಚಿತ್ರೀಕರಣ ಅಲ್ಲಿ ಒಂದು
ಟಾಕ್ಸಿಕಲ್ ಏನಾಗಿದೆ, ಅದು ಎಚ್ ಎಮ್ ಟಿ ಅವರು ಮತ್ತು ಕೆನರಾ ಬ್ಯಾಂಕಿನವರು ಕೊಟ್ಬಿಟ್ಟಿದ್ದಾರೆ, ಅದು ಅಕ್ರಮವಾಗಿ ಕೊಟ್ಬಿಟ್ಟಿದ್ದಾರೆ. ಅವ್ರ ಮೇಲೆ ನಾವು ಕ್ರಮ ತೆಗೆದುಕೊಂಡಿದ್ದೇವೆ. ತನಿಖೆಗೆ ಅವರು ಹೈಕೋರ್ಟಲ್ಲಿ ಸ್ಟೇ ತಗೊಂಡಿದ್ದಾರೆ. ಇವತ್ತು ಸ್ಟೇ ವೆಕೇಟ್ ಆದಮೇಲೆ ಮುಂದಿನ ಕ್ರಮ ಆಗುತ್ತೆ.
ಈ ಕಾಂತಾರ ಒಂದು ಶೂಟಿಂಗ್ ಎಲ್ಲ ಸ್ಫೋಟಕ ಬಳಸಿದ್ದಂತ ಏನಾದರೂ ಕೂಡ ಮಾಹಿತಿ ಇದೆ ಸರ್?
ಮಾಹಿತಿ ಇಲ್ಲ. ನಾನು ಚೀಫ್ ವೈಲ್ಡ್ ಲೈಫ್ ವಾರ್ಡನ್ಗೆ ಫೋನ್ ಮಾಡಿದ್ದೆ. ಅವ್ರು ಹೋಗಿ ತನಿಖಾ ವರದಿ, ಪ್ರಾಥಮಿಕ ವರದಿ ಕೊಟ್ಟಿದ್ದಾರೆ. ಅರಣ್ಯ ಭೂಮಿಯಲ್ಲಿ ಆಗಿಲ್ಲ, ಬೇರೆ ಕಡೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇವತ್ತು. ಅದಕ್ಕೆ ಆದರೂ ಸ್ಥಳ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದೇನೆ. ವರದಿ ಆಧರಿಸಿ ಮುಂದಿನ ಕ್ರಮ ಆಗುತ್ತೆ.
ಸರ್, ಯತ್ನಾಳ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನೆಹರು ಅವರು ನೆಹರು ಏನು ಗೂಡ್ಸೆ ಇದೆ, ಮಹಾತ್ಮ ಗಾಂಧಿ ಕೊಂದ್ ಕೊಲ್ಲ ಏನು ಹತ್ಯೆ ಆಯಿತು, ನೆಹರು ಅವ್ರ ಕೈವಾಡ ಇದೆ ಅಂತ ನೇರವಾಗಿ ಗಂಭೀರವಾಗಿ ಆರೋಪ ಮಾಡಿರುವಂಥದ್ದು.
ನೋಡಿ, ಯತ್ನಾಳ್ ಅವರಿಗೆ ಏನೂ ಕೆಲಸ ಇಲ್ಲ.
ಅಂದ್ರೆ ಅದು
ಅವ್ರ ಹೇಳಿಕೆಗೆ ಯಾವುದೇ ರೀತಿಯ ಬೆಲೆ ಇಲ್ಲ. ನೆಹರೂಜಿಯವರು ಅವರ ಪರಿವಾರದವರು ಈ ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ. ಹತ್ತು ವರ್ಷ ಅವರು ಸೆರೆವಾಸ ಅನುಭವಿಸಿದ್ದಾರೆ. ಯತ್ನಾಳ್ ಅವರು ಯಾರ್ಯಾರಿಗೆ ಆರಾಧನೆ ಮಾಡ್ತಾರಲ್ಲ, ಅವ್ರು ಯಾರಾದರೂ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥವ್ರು ಇದ್ದಾರೆ. ಇವರೆಲ್ಲ ನಕಲಿ ರಾಷ್ಟ್ರೀಯವಾದಿಗಳು.
ಒಂದಷ್ಟು ಜನ ಎಮ್ ಎಲ್ ಎಗಳು ಕೂಡ ತಮ್ಮ ಜೊತೆ ಸಂಪರ್ಕದಲ್ಲಿದೆ ಅಂತ ಹೇಳಿದ್ರು. ನಿಮ್ಮಲ್ಲಿ ಹೇಳ್ತಾರೆ ಎಂ ಬಿ ಪಾಟೀಲ್ ಸೇರಿದಂತೆ ಪ್ರಿಯಾಂಕಾ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಜೆ ಡಿ ಎಸ್ ಇಂದ ಬಿಜೆಪಿ ಜೆ ಡಿ ಎಸ್ ಇಂದ ಬರ್ತಾರೆ ಅಂತ, ನಿಜನಾ?
ಕಾಂಗ್ರೆಸ್ ತತ್ವ ಸಿದ್ಧಾಂತ ನಾಯಕತ್ವ ಒಪ್ಪಿಕೊಂಡು ಯಾರು ಕಾಂಗ್ರೆಸ್ ಪಕ್ಷ ಸೇರ್ಬೇಕಂತಾರೆ ಅವರೆಲ್ಲರಿಗೂ ಮುಕ್ತವಾದಂಥ ಅವಕಾಶ ಇದೆ. ನಾವೇನು ಆಪರೇಷನ್ ಹಸ್ತ ಮಾಡೋದಿಲ್ಲ.
ಓಕೆ ಸರ್, ಕೆಪಿಸಿ ಅಧ್ಯಕ್ಷಗಾದಿ ನೀವು ಆಕಾಂಕ್ಷಿ ಇದ್ದೀರಾ ಸರ್? ಕೊನೆ
ನೋಡಿ, ಯಾವುದೇ ನಾಯಕತ್ವದ ಬಗ್ಗೆ ನಮ್ಮ ವರಿಷ್ಠರು ಈಗಾಗಲೇ ನಮ್ಮೆಲ್ಲರಿಗೆ ಯಾರು ಹೇಳಿಕೆ ಕೊಡಬಾರ್ದು ಅಂತ ಹೇಳಿದ್ದಾರೆ. ಪಕ್ಷದ ಶಿಸ್ತಿನ ಸಿಪಾಯಿಯಾಗಿದ್ದೇನೆ ಅಷ್ಟೇ.
ರೆಡ್ಡಿ ಅವರು ಕೊಟ್ಟು ಹೇಳಿದ್ರು, ಎಂ ಬಿ ಪಾಟೀಲ್ ಹೇಳಿದ್ರು ಮುಖ್ಯಮಂತ್ರಿ ಐದು ವರ್ಷ ಸಿದ್ದರಾಮಯ್ಯ ಮುಂದುವರಿತಾರೆ, ಒಳ್ಳೆ ಆಡಳಿತ ನಡೀತಾ ಇದ್ದಾರೆ ಅಂತ.
ನಾನೇನು ಹೇಳಿದ್ದೀನಿ ಈಗ, ಈಗಾಗಲೇ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಯವರು ಹೇಳಿಕೆ ಕೊಟ್ಟಿದ್ದಾರೆ, ಮಾನ್ಯ ಅಧ್ಯಕ್ಷರು ಹೇಳಿಕೆ ಕೊಟ್ಟಿದ್ದಾರೆ. ಯಾವ ವಿಷಯ ಬೇಕು ಅಭಿವೃದ್ಧಿ ಬಿಟ್ಟು ಬೇರೆ ವಿಷಯ ಬಗ್ಗೆ ಯಾರೂ ಮಾತಾಡುವಂಥದ್ದಿಲ್ಲ, ಗೊತ್ತಲ್ಲ? ಓಕೆ, ಏನು ಗೊಂದಲ ಇಲ್ಲ.
ಬಟ್ ಯಾಕೆ ಈ ತರ ಗೊಂದಲ ಆಗ್ತದೆ ಕಾಂಗ್ರೆಸ್ನಲ್ಲಿ ಹೇಳಿಕೆ? ಇದು ಏನು ಮಲ್ಯ ಏನು Eshwara Khandre ಅವರ ಹೇಳಿಕೆ ಒಂದು ಹೇಳ್ತಾ ಇರುವಂಥದ್ದು, ಕೆ ಪಿ ಸಿ ಅಧ್ಯಕ್ಷ ಆಗಲಿ ಸಿ ಎಂ ಸಂಬಂಧಪಟ್ಟಂತಾಗಲಿ ಯಾವುದು ಕೂಡ ಕಾಲಿಲ್ಲ ಮತ್ತು ಯಾರು ಕೂಡ ಮಾತಾಡಬಾರ್ದು ಅಂತ ಹೇಳಿರುವಂಥದ್ದು. ಈ ಮಾಧ್ಯಮದ ಅಂತರವನ್ನು ಕೂಡ ಕಾಯ್ದುಕೊಳ್ತಾ ಇರುವಂಥ ಈ ವಿಚಾರ ಸಂಬಂಧಪಟ್ಟಂತೆ ಕ್ಯಾಮರಾ ಪರ್ಸನ್ ಲಕ್ಷ್ಮೀ ಜೊತೆ ವಿಜಯ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು.